ಬೆಳಗಾವಿ ಜಿಲ್ಲೆಯಲ್ಲಿ ಹದಗೆಟ್ಟ ಕಾನೂನು ಸುವ್ಯವಸ್ಥೆ ಸರ್ಕಾರಿ ಕಟ್ಟಡಕ್ಕೆ ಕಣ್ಣು ಹಾಕಿದ ಕದೀಮರು ಚಂಚಲಿ ಪಟ್ಟಣ ಪಂಚಾಯತಿ ದರೋಡೆ ದಾಖಲೆ ಕಳ್ಳತನ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪಟ್ಟಣ ಕಾರ್ಯಾಲಯದ ಬಾಗಿಲು ಮುರಿದು ಲಾಕರ್ನಲ್ಲಿರುವ ಟರಾವ್ ಪುಸ್ತಕಗಳನ್ನು ಕಳ್ಳತನ ಮಾಡಿದ ಕದಿಮರು ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡಿದ್ದ ಕಡತಗಳು ಕಳ್ಳತನ ಪ್ರಭಾವಿಗಳ ಕೈವಾಡವಿರುವ ಶಂಕೆ ಕಾರ್ಯಾಲಯದ ಸಿ ಸಿಟಿವಿ ಕ್ಯಾಮರಾಗಳನ್ನು ಗೋಡೆ ಕಡೆ ತಿರುವು ಕಳ್ಳತನ ನಸುಕಿನ ಜಾವ ಐದು ಮೂವತ್ತಗೆ ಆಫೀಸಿಗೆ ಗುಡಿಸಲು ಬಂದ ಸಿಬ್ಬಂದಿಯಿಂದ ಪ್ರಕರಣ ಬೆಳಕಿಗೆ ಸ್ಥಳಕ್ಕೆ ಕುಡಚಿ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ ಕಾದ್ ನೋಡೋಣ ವರದಿಗಾರರು ಹನುಮಂತ್ ಸಣ್ಣಕ್ಕಿನವರಿಗೆ ಪಾಸ್ಟ್ ನ್ಯೂಸ್ ರಾಯ್ಬಾಲ್ ಇದು ಮೂವತ್ತಕ್ಕೆ ನಮ್ಮ ಸಿಪಾಯಿ ಬಾಗಿಲು ಸಹ ಬಂದಾಗ ಬಾಗಿಲು ಅದು ಓಪನ್ ಆಗಿದ್ದು ನೋಡಿದ ಕೂಡ ನನಗೆ ಕರೆ ಮಾಡಿ ಹೇಳಿಕೊಂಡಿದ್ದೇನೆ ನಾನು ಆರು ಗಂಟೆಗೆ ಇಲ್ಲಿಗೆ ಬಂದೆ ಇಲ್ಲಿಗೆ ಬಂದೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಸರ್ವ ಸದಸ್ಯರಿಗೆ ಸಾಮಾನ್ಯ ಸದಸ್ಯರಿಗೆ ಆಶ್ರಯ ಸಮಿತಿ ಸದಸ್ಯರಿಗೆ ಎಲ್ಲರಿಗೂ ಫೋನ್ ಮುಖಾಂತರ ತಿಳಿಸಿದೆ ಈ ರೀತಿ ಆಗಿ ಆಗಿದೆ ಅಂತ ಹಾಗೂ ಮಾನ್ಯ ವಿ ಎಸ್ ಎಸ್ ಸಹಾಯರು ಕೂಡ ತಿಳಿಸಿದೆ ತಿಳಿಸ್ಕೊಡೋಕ್ಕೆ ಪೊಲೀಸರವರು ಬಂದು ಎಲ್ಲ ತನಿಖೆ ನಡೆಸ್ತಾ ಇದ್ದಾರೆ ತನಿಖೆ ನಡೆದ ಮೇಲೆ ಯಾವ್ಯಾವ ದಾಖಲೆಗಳನ್ನು ಕಳೆದು ಹೋಯ್ದು ಅಂತ ನಾನು ಪೂರ್ವ ಸರ್ ಈಗ ತಮ್ಮ ಕಚೇರಿ ಮೇಲ ಕೆಳಗೆ ಅಂದರೆ ಎರಡು ಮಹಡಿ ಇದು ಇದೆ ರೀ ಕೆಳಗಿನ ಒಳಗೆ ಅವರು ಕಳುವು ಮಾಡಿದಾರೆ ರೀ ಅದು ತಮ್ಮ ಚೇಂಬರ್ದಾಗಿಂದ ಕಳು ರೀ ಏನೇನು ಹೋಗಿರ್ಬೋದು ಅಂತ ನಿಮಗೆ ಮಾಹಿತಿ ಇದೆ ಏನೇನು ಹೋಗಿದೆ ಅಂದರೆ ಸರ್ ಕೆಲವೊಂದು ನ್ಯಾಯಾಲಯ ಪ್ರಕರಣಗಳು ಏನಿದ್ವು ಅಲ್ಲ ನಾನು ನ್ಯಾಯಾಲಯ ಪ್ರಕರಣಗಳೆಲ್ಲ ನನ್ನ ಹಕೋಟಿಯಲ್ಲಿ ಇಟ್ಕೊಂಡಿರ್ತೀನಿ ನೀವು ಲೋಟಾಕ್ ಪ್ರಕರಣಗಳು ನ್ಯಾಯಾಲಯ ಪ್ರಕರಣಗಳು ನನ್ನ ಹಕೋಟಿಯಲ್ಲಿ ಇಟ್ಕೊಂಡಿರ್ತೀನಿ ಕೆಲವೊಂದು ಪರ್ಸನಲ್ ಎಲ್ಲ ಕಡತಗಳನ್ನು ನನ್ನ ಕೇಜರ್ ಒಳಗಿಟ್ಟಿರ್ತೀನಿ ಈಗ ಅವರ ಸಾಹೇಬ್ರ ಮಾನ್ಯ ಪಿ ಎಸ್ ಸಾಹೇಬರು ತನಿಖೆ ನಡೆಸ್ತಾ ಇದ್ದಾರೆ ಅದರ ತನಿಖೆಯಲ್ಲಿ ಏನೇನು ಹೋಗಿದ್ರು ಅಂತ ಅವ್ರಿಗೆ ಮಾಹಿತಿ ಕೊಟ್ಟು ನಾವು ಹೇಳ್ಕೊಡ್ತೀವಿ ಸರ್ ಸರ್ ಮೇಜರ್ವಾಗಿ ಯಾವುದು ಒಂದು ಕೇಸು ನ್ಯಾಯಾಲಯ ಒಳಗಿದ್ದಾರೆ ಸರ್ ಎಲ್ಲ ಸರ್ ಕೆಲವೊಂದು ಇದೆ ಅಂತ ಪೋರ್ಟಿಕಲಾಗಿ ಹೇಳಕ್ಕೆ ಕಾಣ್ತಾ ಇಲ್ಲ ಎಲ್ಲ ನ್ಯಾಯಾಲಯ ಪ್ರಕರಣಗಳು ಏನಿದ್ವು ಅಲ್ಲ ನಮ್ಮ ಆಸ್ತಿಗೆ ಗ್ರಾಮ ಪಂಚಾಯತಿ ಇಟ್ಕೊಂಡು ಪಟ್ಟಣ ಪಂಚಾಯತಿ ಪೂರ್ಸ್ ಪಟ್ಟಣ ಪಂಚಾಯತಿಗೆ ಮೇಜರ್ಗೆ ಏರದಾಗಿದ್ದ ಇರುವಂಥ ಎಲ್ಲ ಹಳೆಯ ದಾಖಲೆಗಳು ಕೂಡ ಅದರಲ್ಲಿ ಇದ್ದೀವಿ ಸರ್ ಎಲ್ಲ ದಾಖಲೆಗಳು ಕೆಲವೊಂದು ನಾವು ಪರ್ಸೆಂಟ್ ಹಚ್ಚಿದ್ದೀವಿ ಕೆಲವು ಪರ್ಸೆಂಟ್ ಯಾವ ದಾಖಲೆಗಳು ಅದರಲ್ಲಿ ಹೋಗಿರ್ತಾವೆ ಅನ್ನೋದು ನಿಖರವಾಗಿ ಇನ್ನೂ ಬಗ್ಗೆ ತೋದಿಲ್ಲ ಮೊನ್ನೆ ಬೇಸರ ತನಿಖೆ ನಡೆಸಿದ್ರೆ ಅದ್ರ ಬಗ್ಗೆ ಓದಿರ್ತಾರೆ ಸಿ ಸಿ ಕ್ಯಾಮ್ರಾಗ ಈಗ ಸಿ ಅದರಿಂದ ಏನಾದರೂ ಯಾರು ಅಂತ ಐಡೆಂಟಿಫೈ ಮಾಡೋಕ್ಕಾಗತ್ತೆ ಪ್ರಯತ್ನ ಮಾಡ್ತಾರೆ ಸರ್ ಪಟ್ಟಣದಿಂದ ಎಷ್ಟು ಸಿ ಸಿ ಕ್ಯಾಮ್ರಾ ಆಲ್ರೆಡಿ ವರ್ಕಿಂಗ್ ಅದ ಸರ್ ಮೊನ್ನೆ ತಾನೇ ಜಾತ್ರೆ ಆಗಿದ್ದೀರಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಎಲ್ಲ ವರ್ಕಿಂಗ್ ಇರ್ಬೋದು ಅದರಿಂದ ಏನಾದರೂ ನೀವು ಮಾಹಿತಿ ಕಲೆ ಹಾಕಿದ್ದೀರಿ ಮಾಹಿತಿ ಕಲೆ ಹಾಕ್ತಾರೆ